ಹುಬ್ಬಳ್ಳಿ ಹೊರವಲಯದ ಅಂಚಟಗೇರಿ ಬಳಿಯಲ್ಲಿ ರಸ್ತೆ ಬದಿ ನಿಂತಿದ್ದ ಲಾರಿಗೆ ಹಿಂಬದಿಯಿಂದ ಮಿನಿ ಗೂಡ್ಸ್ ವಾಹನ ಡಿಕ್ಕಿ ಹೊಡೆದ ಪರಿಣಾಮ ಮಿನಿ ಗೂಡ್ಸ್ ವಾಹನದಲ್ಲಿದ್ದ ಚಾಲಕ ಗಾಡಿಯಲ್ಲಿಯೇ ಎರಡು ಗಂಟೆಗಳ ಕಾಲ ಸಿಲುಕಿ ನರಳಾಡಿದ ಘಟನೆ ನಡೆದಿದೆ. ಬೆಳಗಿನ ಜಾವ ಹುಬ್ಬಳ್ಳಿ ಕಡೆಯಿಂದ ಕಾರವಾರ ಕಡೆಗೆ ಹೊರಟಿದ್ದ ಮಿನಿ ಗೂಡ್ಸ್ ವಾಹನ ರಸ್ತೆ ಬದಿ ನಿಂತಿದ್ದ ಲಾರಿಗೆ ಹಿಂಬದಿಯಿಂದ ಡಿಕ್ಕಿ ಹೊಡೆದ ಪರಿಣಾಮ ವಾಹನದ ಮುಂಭಾಗ ಜಖಂಗೊಂಡು ಚಾಲಕ ಹಾಗೂ ಕ್ಲೀನರ್ ಗಾಡಿಯಲ್ಲಿ ಸಿಲುಕಿ ಕಾಪಾಡಿ ಕಾಪಾಡಿ ಅಂತ ನೋವಿಂದ ಕೂಗ್ತಾ ಇದ್ರು. ಆದರೂ ಕೂಡ ಲಾರಿ ಚಾಲಕ ಲಾರಿಯನ್ನ ಮುಂದೆ ಬಿಡದೆ ಲಾರಿ ಬಿಟ್ಟು ಎಸ್ಕೇಪ್ ಆಗಿದ್ದಾನೆ. ಇದೇ ಲಾರಿಯಲ್ಲಿ ಹೋಗುತ್ತಿದ್ದ ಕಾಲೇಜಿನ ಮೂವರು ವಿದ್ಯಾರ್ಥಿಗಳು ಒನ್ not eight ಆಂಬುಲೆನ್ಸ್ ವಾಹನಕ್ಕೆ ಕರೆ ಮಾಡಿ ಮಾಹಿತಿ ನೀಡಿದರು. ಆದರೂ ಕೂಡ ಘಟನೆ ಸಂಭವಿಸಿದ ಎರಡು ಗಂಟೆಗಳ ಬಳಿಕ ಆಂಬುಲೆನ್ಸ್ ಅಪಘಾತವಾದ ಸ್ಥಳಕ್ಕೆ ಬಂದಿದೆ. ಈ ವೇಳೆ ಸರಿಯಾದ ಸಮಯಕ್ಕೆ ಬಾರದೆ ಆಂಬುಲೆನ್ಸ್ ಮೇಲೆ ಸ್ಥಳೀಯರು ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸದ್ಯ ಅಪಘಾತದಲ್ಲಿ ಗಾಯಗೊಂಡ ಮಿನಿಗೂಡ್ಸ್ ವಾಹನ ಚಾಲಕ ಯಾರು, ಎಲ್ಲಿಯವ ಎಂಬ ಮಾಹಿತಿ ಲಭ್ಯವಾಗಿಲ್ಲ. ಗಾಯಗೊಂಡಿರುವ ಚಾಲಕನನ್ನು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ.
ಅರ್ಧ ಅರ್ಧ ಮೂವತ್ ನಿಮಿಷದಿಂದ ನೀವು ಬಂದ್ ಮೂವತ್ ನಿಮಿಷ ಆತ್ರಿ ಸರ್.
ಸರ್, ನೀವು ಬಂದ್ ಮೂವತ್ ನಿಮಿಷ ಆದ್ರಿ, ನಾವು ಬಂದ್ ಐದ್ ಗಂಟೆಗೆ ಬಂದಿವಿ. ಎರಡ್ ತಾಸ ಆತ. ಕಾಲ್ ಮಾಡಿ ಮಾಡಿ ಕಾಲ್ ಸಾಕಾತ್ ನಮ್ಗ. ಆದ್ರೂ ಆಂಬುಲೆನ್ಸ್ ನವ್ರು ಮಾಡ್ಯಾರ ನೋಡ್ರಿ ಸರ್.
ಸರ್, ಟೈಮ್ ಎಷ್ಟೊತ್ರಿ? ಅಲ್ರಿ, ಟೈಮ್ ಎಷ್ಟೊತ್ರಿ ಇದು? ಯಾರದಾರ್ರಿ ಇನ್ಚಾರ್ಜ್? ಬರ್ರಿ ಇಲ್ಲಿ. ಏ ಹಾಕಿ, ನೀವ್ ಹೆಲ್ಪ್ ಮಾಡ್ರಿ, ನೀವ್ ಹೆಲ್ಪ್ ಮಾಡ್ರಿ, ನೀವ್ ಹೆಲ್ಪ್ ಮಾಡ್ರಿ. ಅವ್ರೆಲ್ಲದಾರ ನೋಡ್ರಿ ಅವ್ರ ಇನ್ಚಾರ್ಜ್.
ನೋಡ್ಪಾ, ಐದ್ ಗಂಟೆಗೆ ಆಕ್ಸಿಡೆಂಟ್ ಆಗೈತಿ, ಈಗ ತನಕ ಆಂಬುಲೆನ್ಸ್ ಈಗ ಬಂದಾರ ನೋಡ್ ಆಂಬುಲೆನ್ಸ್ ನವ್ರು. ಎಷ್ಟ್ ಜನ ಇದ್ದೀರಿ? ಐದ್ ಗಂಟೆಗೆ ಆಕ್ಸಿಡೆಂಟ್, ಅವ್ರು ಏಳು ಗಂಟೆ ಆತ.
ಈಗ ಬಂದೈತ್ರಿ ಕಾಲ್. ಆಂಬುಲೆನ್ಸ್ ಐದೂವರಿಂದ ಫೋನ್ ಹಚ್ಚೋ ನಾವು. ಐದೂವರಿಂದ ಫೋನ್ ಹಚ್ಚಿದ್ರೆ ಇಲ್ಲಿ ಆಕ್ಸಿಡೆಂಟ್ ಆಗೈತಿ, ಇಲ್ಲಿ ಆಕ್ಸಿಡೆಂಟ್ ಆಗಿ ಮನುಷ್ಯ ಸತ್ತಾಗ ಬರ. ನೀವು ನೋಡಿದ್ರಿ ಈಗ ಬರತ್ತಿಲ್ಲ.
ಮೇಡಮ್, ನಂಬರ್ ಕೊಡ್ರಿ.
ಹಾ, ಏ ಏನ್ರಿ ಕಾಲ್? ನಾವ್ ಆಂಬುಲೆನ್ಸ್ ಕರೆದ್ ಬ್ಯಾಡ ಅಂತೇವೆ ಇಲ್ಲಿ.
ಒಂದ್ ಕಾಲ್ ಮಾಡಿದ್ರ ನಿಯರ್ ಪ್ಲೇಸ್ ನಿಯರ್ ಪ್ಲೇಸ್ ಬಂದ್ರ ಯಾರಂತ ಬರ್ಬೇಕು.
ಹಾ, ಆಂಬುಲೆನ್ಸ್ ಎದಕ್ಕೈತಿ? ಹಡ್ಸಾಕೈತಿ ಆಂಬುಲೆನ್ಸ್? ಹಾ, ಹಡ್ಸಾಕೈತಿ ಆಂಬುಲೆನ್ಸ್?
ಐದ್ ಗಂಟೆಗೆ ಆಕ್ಸಿಡೆಂಟ್ ಆಗೈತಿ.